ಚಾಮರಾಜನಗರ ಜಿಲ್ಲೆಯನ್ನು ಕ್ಷಯ ಮುಕ್ತ ಜಿಲ್ಲೆಯನ್ನಾಗಿಸಲು ಎಲ್ಲರ ಸಹಕಾರ ಅಗತ್ಯ ಎಂದು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ಚಿದಂಬರ ಹೇಳಿದರು. ಕುಷ್ಠರೋಗ ಮಕ್ಕಳಿಗೆ ಮೈಕ್ರೋಬ್ಯಾಕ್ಟೀರಿಯಾದಿಂದ ಒಬ್ಬರಿಂದ ಒಬ್ಬರಿಗೆ ಗಾಳಿ ಸೇವಿಸುವ ಮೂಲಕ ಹರಡುತ್ತದೆ. ಇದನ್ನು ಪೂರ್ತಿಯಾಗಿ ಔಷಧಿ ನೀಡಿ ವಾಸಿ ಮಾಡಬಹುದು. ಈ ಹಾಸ್ಪಿಟಲ್ ಕಾರ್ಯಕ್ರಮ ಒಂದು ಪೇಪರ್ ರಹಿತ ಕಾರ್ಯಕ್ರಮವಾಗಿದೆ ಎಂದರು. ಎಲ್ಲರೂ ಇದರ ಸದುಪಯೋಗಪಡಿಸಿಕೊಳ್ಳಬೇಕು. ಆಯುಷ್ಮಾನ್ ಭಾರತ್ ಡಿಜಿಟಲ್ ಅಕೌಂಟ್ನಲ್ಲಿ ನೋಂದಣಿಯಾದರೆ ಎಲ್ಲಾ ರೀತಿಯ ಆರೋಗ್ಯದಾಯಕ ಔಷಧಿ ಸೇರಿದಂತೆ ಇತರ ಸೌಲಭ್ಯಗಳು ದೊರೆಯುತ್ತವೆ. ದಿನನಿತ್ಯ ಸುಮಾರು ಹನ್ನೊಂದು ಸಾವಿರ ಯೂನಿಟ್ ರಕ್ತದ ಅವಶ್ಯಕತೆ ಇದೆ. ಪ್ರಸ್ತುತ ಆರರಿಂದ ಏಳು ಸಾವಿರ ಯೂನಿಟ್ ರಕ್ತ ದೊರೆಯುತ್ತಿದೆ. ಆಕ್ಸಿಡೆಂಟ್, ಹೆರಿಗೆಗಾಗಿ ಹೆಚ್ಚಿನ ರಕ್ತದ ಅವಶ್ಯಕತೆ ಇದ್ದು, ಮುಂದಿನ ದಿನಗಳಲ್ಲಿ ಸಂಗ್ರಹಿಸಿ ಜನರ ಆರೋಗ್ಯದ ಕಡೆ ಗಮನ ಹರಿಸಲಾಗುತ್ತದೆ ಎಂದರು.
ಇನಿಷಿಯಲ್ ಆಗಿ ತಾವು ಏನು ಸೆನ್ಸೇಷನ್ ಇಲ್ಲದೆ ಇರೋ ಪ್ಯಾಚ್ ಆಗಿ ಸ್ಟಾರ್ಟ್ ಆದಂಥದ್ದು, ಕೀಲ್ಗಳಲ್ಲಿರೋಂಥ ನಮ್ಮ ಕಾರ್ಟಿಲೇಜನ್ನ ತಿನ್ಕೊಳ್ಳೋ ಅಂಥದ್ದು, ನರ್ವ್ ಮೇಲೆ ಅದು ತೊಂದರೆ ಮಾಡೋ ಅಂಥದ್ದು, ಕ್ಲಾಯಂಡ್ ಆಗೋಂಥದ್ದು, ಡಿಫಾರ್ಮಿಟಿ ಆಗೋಂಥದ್ದು. ಇವತ್ತು ನಾವು ಅಷ್ಟು ಎಫರ್ಟ್, ಅಷ್ಟು ವರ್ಷದಿಂದ ಹಾಕಿರೋ ಎಫರ್ಟ್ ಅಲ್ಲಿ ಇವತ್ತು ನಾವು ಇನ್ನು deformity stage two three four ಹೋಗದೆ ಇರೋ ತರ ಅರ್ಲಿ ಪಿಕ್ ಮಾಡಿ ಅವ್ರಿಗೆ ಔಷಧಿ ಕೊಟ್ಟು, ಕಂಪ್ಲೀಟ್ ಔಷಧಿ ಕೊಟ್ಟಾಗ ಪೂರ್ತಿ ವಾಸಿಯಾಗಂತ ಕಾಯಿಲೆ. ಶೇಖರ್ ಅವರಿದ್ದಾರೆ. ಅದ್ರ ಜೊತೆಗೆ ಅವ್ರು ಇನ್ನೂ ಅಡಿಷನಲ್ ಆಗಿ ಏಳರಿಂದ ಎಂಟು ಕಾರ್ಯಕ್ರಮಗಳನ್ನ ಅವರಿಗೆ ಕೊಟ್ಟಿದ್ದಾರೆ. ಮೆಂಟಲ್ ಹೆಲ್ತ್ ಕಾರ್ಯಕ್ರಮ ಕೊಟ್ಟಿದ್ದಾರೆ, ಕಣ್ಣಿನ ಕಾರ್ಯಕ್ರಮ ಕೊಟ್ಟಿದ್ದಾರೆ, ಮತ್ತೆ ಎಲ್ಲ ಡಿಜಿಟಲೈಸೇಷನ್ ಏನಾಗ್ತಾ ಇದೆ ಅದೆಲ್ಲ ಕಾರ್ಯಕ್ರಮಗಳನ್ನು ಅವರು ಕೊಟ್ಟಿದ್ದಾರೆ. ಈ ಆಸ್ಪತ್ರೆ ಅವ್ರಿಗೆ ಕೊಟ್ಟಿದ್ದಾರೆ. A B R K card ಏನು ನಾವು ಕೊಡ್ತೀವಿ ಎಲ್ರಿಗೂ, ಜನಕ್ಕೆಲ್ಲ ಪ್ರತಿಯೊಬ್ಬರಿಗೂ ಸಲ್ಬೇಕು, ಆ ಕಾರ್ಯಕ್ರಮಗಳನ್ನ ಅವ್ರು ನೋಡ್ಕೊಳ್ತಾರೆ. ಬಯೋಮೆಟ್ರಿಕ್ ಅಟೆಂಡೆನ್ಸ್ ಕಾರ್ಯಕ್ರಮ ಅವ್ರು ನೋಡ್ಕೊಳ್ತಾರೆ.
ಇನ್ನು ಈ ಸಂದರ್ಭದಲ್ಲಿ ಮಂಜುನಾಥ್, ರವಿಕುಮಾರ್, ಸುಂದರೇಶ್, ಚಂದ್ರಶೇಖರ್ ಮತ್ತಿತರರು ಹಾಜರಿದ್ದರು. Irasavadi Siddappaji, C T V news, Chamarajanagar. Irasavadi Siddappaji, C T V news, Chamarajanagar.